ಸದಸ್ಯತ್ವ ಅಭಿಯಾನದ ಕುರಿತು ಬೆಳಗ್ಗೆ KGF ನಗರದಲ್ಲಿ ಸಭೆಯನ್ನು ಮಾಡಿ ಅಲ್ಲಿ ಈಗಾಗಿರ್ತಕ್ಕಂಥ ಸದಸ್ಯತ್ವದ ಜೊತೆಗೆ ಇನ್ನಷ್ಟು ವೇಗವಾಗಿ ನಮ್ಮ ಗುರಿಯನ್ನು ತಲುಪಬೇಕಂತೇಳಿ ಸಭೆ ಮಾಡಿ ಚಾಲನೆ ಕೊಟ್ಕೊಂಡ್ವಿ. ಗ್ರಾಮಾಂತರದಲ್ಲಿ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮೆಲ್ಲ ಮುಖಂಡರುಗಳೆಲ್ಲ ಸೇರಿ ಇಲ್ಲಿ ತನಕ ಚರ್ಚೆ ಮಾಡಿ ನಮಗೆ ಕೊಟ್ಟಿರ್ತಕ್ಕಂಥ ರಾಜ್ಯದ ಅಧ್ಯಕ್ಷರು ಏನು ಗಡುವು ಕೊಟ್ಟಿದ್ದಾರೋ ಆ ಗುರಿನ ತಲುಪಲಿಕ್ಕೆ 14ನೇ ತಾರೀಕು ಸಂಜೆ ಒಳಗಡೆ ನಮ್ಮ ಗುರಿ ತಲುಪಬೇಕು, ಅದಕ್ಕೆ ಯಾವ್ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಇವತ್ತು ತೀರ್ಮಾನ ಮಾಡಿದ್ವಿ. ನಮ್ಮೆಲ್ಲ ಕಾರ್ಯಕರ್ತರುಗಳು ಈಗಲಿಂದ ಏನು ಮಾಡ್ಕೊಂಡು ಬಂದಿದ್ದಾರೋ ಅದಕ್ಕಿಂತ ಹೆಚ್ಚಾಗಿ ಸದಸ್ಯತ್ವವನ್ನು ಮಾಡಬೇಕು. KGF ಅಲ್ಲಿ ಇಡೀ ಜಿಲ್ಲೆಗಿಂತ ಹೆಚ್ಚಾಗಿ ಸದಸ್ಯತ್ವವನ್ನು KGF ಅಲ್ಲಿ ಆಗಬೇಕು ಅಂತಕ್ಕಂಥ ಎಲ್ಲರದು ಆಸೆ ಇದೆ. ಆಸೆಗೆ ತಕ್ಕಂಗೆ ಇನ್ನೊಂದು 8 ದಿವಸ ಒಳಗಡೆ ಎಲ್ಲ ಕೆಲಸ ಮಾಡಿ ಬಹುಶಃ ನನಗೆ ನಂಬಿಕೆ ವಿಶ್ವಾಸ ಇದೆ, ಜಿಲ್ಲೆಯಲ್ಲಿ ಯಾವುದೇ ತಾಲೂಕಲ್ಲೂ ಕೂಡ ಅಷ್ಟು ಮಾಡಿರಬಾರ್ದು, ಆ ಸಂಖ್ಯೆಯನ್ನು KGF taluk ಮೀರಿ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಈ ವಿಷಯನ ನಿಮ್ಮ ಮುಂದೆ ಹೇಳೋಕ್ಕೆ ನಾನು ಬಯಸ್ತೇನೆ.
ಮೆಂಬರ್ಶಿಪ್ ಸಂದರ್ಭದಲ್ಲಿ
ರೆಸ್ಪಾನ್ಸ್ ನಿಮಗೆ ಗೊತ್ತಿದೆ, ದೇಶದಲ್ಲಿ ದೇಶ ಉಳಿಬೇಕು, ದೇಶದ ಒಳಗಡೆ ಇರ್ತಕ್ಕಂಥ ಸುಮಾರು 143 ಕೋಟಿ ಜನ ನೆಮ್ಮದಿಯಾಗಿ ಬದುಕಬೇಕಂದ್ರೆ BJP ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ದೇಶದಲ್ಲಿ ಆಡಳಿತ BJP ನಡೀತಾ ಇದೆ. ಮುಂದಿನ ದಿನಮಾನಗಳಲ್ಲೂ ಕೂಡ BJP ಅಧಿಕಾರಕ್ಕೆ ಬರಬೇಕು ಅಂತೇಳಿ ರಾಜಕೀಯವಾಗಿ ಒಂದು, ಆದರೆ ರಾಜಕೀಯ ಅಷ್ಟೇ ಅಲ್ಲ, BJPದು ಜನಸಾಮಾನ್ಯರ ಸಮಸ್ಯೆಗಳನ್ನು ತೆಗೆದುಕೊಂಡು ನಿರಂತರವಾಗಿ ಹೋರಾಟದಲ್ಲಿ ತೊಡಗಿರ್ತಕ್ಕಂಥದ್ದು, ಅದು ರಾಜ್ಯ ಮಟ್ಟದಲ್ಲಿ ಇರ್ಬೋದು, ಸ್ಥಳೀಯ ಮಟ್ಟದಲ್ಲಿ ಎಲ್ಲ ಸಂದರ್ಭದಲ್ಲೂ ಕೂಡ ಮಾಡ್ತಾನೆ ಬರ್ತಾ ಇದ್ದೀವಿ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಯಾವಾಗ ಇದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಈ ಸರ್ಕಾರ ಇರಬೇಕಾ ನಮಗೆ ಅನ್ನುವಂಥ ಕೆಟ್ಟ ಭಾವನೆ ಅವರಿಗೆ ಬಂದ್ಬಿಟ್ಟಿದೆ. ಇನ್ನು ನಮ್ಮ ಜನಸಾಮಾನ್ಯರ ವಿಷಯಕ್ಕೆ ತೆಗೆದುಕೊಂಡಾಗ ಅವ್ರಿಗೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬಾರ್ದಾಗಿತ್ತು, BJP ನಿಂತಿದ್ರೆ ಚೆನ್ನಾಗಿತ್ತು ಅನ್ನುವಂಥ ನಿರೀಕ್ಷೆಯಲ್ಲಿ ಇದ್ದಾರೆ. ಮುಂದಿನ ದಿನಗಳಲ್ಲಿ ರಾಜಕೀಯದ ಜೊತೆಗೆ ಜನರ ಕಷ್ಟಗಳನ್ನು ತೆಗೆದುಕೊಂಡು ಹೋರಾಟವನ್ನು ಮಾಡಿ ಅವರ ಪರವಾಗಿ ನಿಲ್ಲುವಂಥ ಪಕ್ಷ BJP ಅನ್ನುವಂಥದ್ದು ನಮ್ಮೆಲ್ಲರ ಸಂಕಲ್ಪ ಆಗಿದೆ. ಆ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾರೆ.
ಎಷ್ಟು ಗುರಿ ನಿಗದಿ ಇದೆ ಸರ್ KGF?
65,000 ಸದಸ್ಯತ್ವವನ್ನು ಮಾಡಬೇಕು ಅಂತೇಳಿ ನನ್ನ ಗುರಿ ಇದೆ, ಮಾಡ್ತೀನಿ.